Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ನಾನು ಅನ್ಕೊತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಒಂದು ಹೊಸ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಹಬ್ಬಕ್ಕೆ ಅಂತ ಊರಿಗೆ ಹೋಗಿದ್ವಿ, ಅತ್ತೆ ಮನೆಗೆ ಸ್ಯಾಟರ್ಡೇನೆ. ಸೊ ಮಕ್ಕಳಂತೂ ಸ್ಯಾಟರ್ಡೆ ಸಂಡೇ ತಾತನ ಜೊತೆ ಆಟ ಆಡಿಕೊಂಡು ಊರೆಲ್ಲ ಓಡಾಡಿಕೊಂಡು, ಊರಂದರೆ ಸಾಕು ಮಕ್ಳಿಗೆ ಅಷ್ಟು ಇಷ್ಟ. ಯಾಕೆಂದರೆ ಅಲ್ಲಿ ಹಸುಗಳಿರುತ್ತೆ, ಸೊ ಅದನ್ನೆಲ್ಲ ಮುಟ್ಬೋದು, ಪಕ್ಕದ ಮನೆ ಡಾಗಿ ಇರುತ್ತೆ, ಅದಕ್ಕೆ ತಿಂಡಿ ಹಾಕ್ಬೋದು. ಮತ್ತು ಊರಲ್ಲಿ ಮಕ್ಕಳಿರ್ತಾರೆ, ಅವ್ರ ಜೊತೆ ಎಲ್ಲ ಆಟ ಆಡ್ಬೋದು. ಸ್ಕೂಲು ಬೇಡ, ಏನೂ ಬೇಡ ಅವರಿಗೆ. ಅಮ್ಮ ಊರಿಗೆ ಹೋಗೋಣ ಊರಿಗೆ ಹೋಗೋಣ ಅಂತ ಯಾವಾಗಲೂ ಹೇಳ್ತಾನೆ ಇರ್ತಾರೆ. ಸೊ ನಾನು ಮಂಡೇ ವ್ಲಾಗ್ನ ಬೆಳಗ್ಗೆಯಿಂದನೇ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಫ್ರೆಶ್ ಅಪ್ ಎಲ್ಲ ಆಗಿ ಗ್ರೀನ್ ಟೀ ಕುಡಿದು ಕಸ ಗುಡಿಸ್ತಾ ಇದ್ದೆ. ನಮ್ಮತ್ತೆ ನೆಲ ಒರೆಸ್ಕೊಂಡು ಬರ್ತೀನಿ ಅಂತ ಹೇಳಿದರು. ಯಾಕೆಂದರೆ ಸೋಮವಾರ ಮಾವ ಪೂಜೆ ಮತ್ತು ದೇವಸ್ಥಾನಕ್ಕೆ ಹೋಗ್ತಾರೆ. ಸೊ ಬೆಳಗ್ಗೆ ತಿಂಡಿಗೆ ಅಂತ ಉಪ್ಪಿಟ್ಟು ಮಾಡಿದರು ನಮ್ಮತ್ತೆ. ಸೊ ಅದಕ್ಕೆಲ್ಲ ಹೆಚ್ಚಿಕೊಟ್ಟೆ, ಅವರು ಒಗ್ಗರಣೆ ಹಾಕಿ ಉಪ್ಪಿಟ್ಟನ್ನ ರೆಡಿ ಮಾಡಿದರು. ನಾನು ಊರಿಗೆ ಹೋದರೆ ಸಾಕು ಅತ್ತೆಗೆ ಹೆಲ್ಪ್ ಮಾಡ್ತೀನಿ, ನಾನು ಸುಮ್ಮನೆ ಕುತ್ಕೊಳ್ಳೋದೇ ಇಲ್ಲ. ಯಾಕೆಂದರೆ ಹಳ್ಳಿ ಕಡೆ ಕೆಲಸದವರೆಲ್ಲ ಸಿಗಲ್ಲ, ನಾವೇ ನಮ್ಮನೆ ಕೆಲಸನೆಲ್ಲ ಮಾಡಬೇಕಾಗತ್ತೆ.
ಪಾಪು
ಚಿನ್ನಿ ಇಲ್ಲಿ
ಕತೆ ಬರ್ತಾ.
ಕ್ಯಾತೆ ಮಾಡುತ್ತದು.
ತಿಂತಾ ಇದೆ, ಅದು ತಿಂತಾ ಇದೆ. ನಾನು ನಂಬಿದ ಹೇಳ್ತಾ ಇದ್ದೆ.
ಏನು ಮಾಡ್ತೈತದು? ಸೊ ಬೆಳಗ್ಗೆ ಎದ್ದಿದ ತಕ್ಷಣ ಮಕ್ಕಳು ಹಸುಗಳನ್ನ ನೋಡಬೇಕು ಅಂತ ಹಠ ಮಾಡಿದರು. ಪಕ್ಕದ ಮನೇಲೇ 4-5 ಹಸ ಇತ್ತು, ಅದಕ್ಕೆ ಅಲ್ಲಿಗೆ ಕರ್ಕೊಂಡು ಹೋಗಿದ್ದೆ. ಫಸ್ಟೆಲ್ಲ ಅತ್ತೆ ಮನೇಲೇ ಹಸುಗಳಿತ್ತು, ಬಟ್ ಇವಾಗ ಎಲ್ಲ ಹಸುಗಳನ್ನೆಲ್ಲ ಕೊಟ್ಟು ಬಿಟ್ಟರು. ಯಾಕೆಂದರೆ ಅತ್ತೆ ಮಾವಂಗೆ ಇಬ್ಬರು ಕೈಲೂ ಮಾಡೋಕ್ಕಾಗಲ್ಲ ಎಲ್ಲ ಕೆಲಸಗಳ್ನು. ಹಸುಗಳಿದ್ರೆ ತುಂಬ ಕೆಲಸ ಇರುತ್ತೆ. ಸಗಣಿ ಎಲ್ಲ ಬಾಚಬೇಕು, ಮತ್ತು ಹಾಲು ಕರಿಬೇಕು, ಅದನ್ನ ಮೇಯ್ಸೋಕ್ಕೆ ಕರ್ಕೊಂಡು ಹೋಗಬೇಕು. ಮಾವನ ಕೈಲಿ ಅದೆಲ್ಲ ಆಗಲ್ಲ ಅಂತ ಕೊಟ್ಬಿಟ್ರು. ಸೊ ನಾವು ಸತ ಸ್ನಾನ ಎಲ್ಲ ಮುಗಿಸಿ ಮಕ್ಕಳಿಗೂ ಸ್ನಾನ ಮಾಡಿಸಿ ಆಟ ಆಡ್ತಾಯಿದ್ರು ಮಕ್ಕಳು. ನನ್ನ ನಾದಿನಿ ಬಂದ್ಲು, ಏನೋ ಕೆಲಸ ಇದೆ ಅಂತ. ಅವಳಿರೋದು ತಿಪಟೂರು. ಸೊ ತಿಪ್ಟೂರಿಂದ ಅರಸೀಕೆರೆ ಒಂದು ಹಾಫ್ ಆ್ಯನ್ ಅವರ್ ಜರ್ನಿ ಆಗತ್ತೆ. ಸೊ ಮಾತಾಡಿಕೊಂಡು ಕೂತಿದ್ವಿ. ಅವ್ರು ನೆಕ್ಸ್ಟ್ ಮಂತ್ ಅವ್ರ ಓರ್ಗಿತ್ತಿ ಮನೆದು ಗೃಹ ಪ್ರವೇಶ. ಸೊ ಅದನ್ನು ಹೇಳ್ತಾ ಇದ್ಲು. ನಾನು ನನ್ನ ನಾದಿನಿ ತುಂಬ ಒಂದು ಒಳ್ಳೆ ಅಂಡರ್ಸ್ಟ್ಯಾಂಡಿಂಗ್ ಇದೆ ನಮ್ಮಿಬ್ಬರ ಮಧ್ಯದಲ್ಲಿ. ಸೊ ನಾವು ಯಾವುದೇ ರೀತಿ ಜಗಳ ಆಡಿಲ್ಲ 10-11 ವರ್ಷದಿಂದನೂ.
ಯಾರವರು?
ನಾನು ಯಾರ?
ಯಾರದು?
ನಮ್ಮ ಪುನೀತಗೆ ಈಗಲೇ ಹಿಂಗೆ ಹಗ್ ಮಾಡ್ಬೇಕು ಅವನಿಗೆ.
ಹೌದಾ? ಇವಳು ಹಂಗೆ ಮಾಡಿಸ್ಕೊಂಡು ಮುದ್ದು ಮಾಡ್ಕೊಂಡು.
ಹಿಂಗೆ ಮಾಡ್ಬೇಕು, ಮುದ್ದು ಮಾಡ್ಕೊಂಡು. ನಾನು ಮುದ್ದು ಮಾಡಲ್ವೇನಮ್ಮ ನೀನು ಅನ್ನೋಣ. ನಾನು ಬೈಬೇಡ, ನೀನು ಮುದ್ದು ಮಾಡಿ, ಇನ್ನೊಂದ್ಸತಿ ಮುದ್ದು ಮಾಡಲ್ಲ ಅಂತ. ಈಗಲೇ ಹಿಂಗೆ ಅವಚ್ಕೊಂಡಮ್ಮ ಹಗ್ ಮಾಡಮ್ಮ, ನನ್ನ ಹಗ್ಗೆ ಮಾಡಿಲ್ಲ ನೀನು.
ಅಗ್ಗಿ ಮಾಡು ಅಂತ ಇವಳು ಹಂಗೆ. ಚಿನ್ನಿ ಯಾರಪ್ಪ ಅದು?
ನಂದಿನಿ ಅತ್ತೆ.
ಹೇಳ್ತಾ ಇರ್ತಾಳೆ.
ನಂದಿನಿ.
ಓ
ಸರಿಯಾದಳು. ನೀನು ನೀನು ಬಾ, ನಾನು ಬರ್ತೀನಿ.
ಬಾ ಬೆಂಗಳೂರಿಗೆ. ಅದೇ ನೋಡ್ಬಾ ಚಿನ್ನಿ, ಇಲ್ಲಿ ಅಲ್ಲಿ ನೋಡ್ಬಾ, ಇಲ್ಲಿ ನೋಡು ಆಂಟಿ ಹೆಂಗ್ ಮಾಡ್ತಾರೆ ಹಾಲನ್ನ.
ಚಂದ.
ಲೋಟದಾಗ ಕಾಪಿ ಕುಡಿ, ಹಾಲು ಕುಡಿ ಅಂತ್ರಿ. ಕಪ್ ತರ್ಗ ಒಂದ.
ಅದೇ.
ಕಪ್ ಅಂದ್ರೆ ಗೊತ್ತಾಗಲ್ವನ?
ಲೋಟ.
ಲೋಟ ಲೋಟ ತರಲ್ರಿ.
ನೋಡು ಆಟ ಹೆಂಗ ಹಾಲು.
ಮಗ ಲೋಟ ತರ.
ಸೊ ಮಕ್ಕಳು ಹಾಲು ಕರಿಯೋದನ್ನ ತುಂಬ ಇಂಟ್ರೆಸ್ಟ್ ಕೊಟ್ಟು ನೋಡ್ತಾಯಿದ್ರು. ಅದಕ್ಕೆ ನಾನು ಹೇಳ್ತಾ ಇದ್ದೆ, ನೀವು ಹಾಲು ಕುಡಿತೀರಲ್ಲ ಅಂಬಾನೇ ಕೊಡೋದು ಅಂತ. ಸೊ ರಾತ್ರಿ TV ನೋಡಿಕೊಂಡು ನಮ್ಮತ್ತೆ ತರಕಾರಿನೆಲ್ಲ ಕ್ಲೀನ್ ಮಾಡ್ತಾಯಿದ್ರು. ಅಂದರೆ ಬೀನ್ಸ್ನೆಲ್ಲ ಸೋಸೋದು, ಜವಳಿಕಾಯಿನೆಲ್ಲ ಸೋಸೋದು ಅದನ್ನು ಮಾಡ್ತಾಯಿದ್ರು. ಬೆಳಗ್ಗೆ ಹಬ್ಬ ಇರೋದ್ರಿಂದ ತರಕಾರಿ ಸಾರು ಕಿಚಡಿ ಮಾಡಬೇಕಿತ್ತು. ಬೆಳಗ್ಗೆನೇ ನಮ್ಮ ಮಾವ ಮಾವಿನ ತೋರಣ ಬಾಗಿಲಿಗೆ ಹಾಕಿದ್ರು, ಮತ್ತು ಉರಿ ಎಲ್ಲ ಹಾಕಿದ್ರು ಸ್ನಾನಕ್ಕೆ ಅಂತ. ಸೊ ಎಲ್ಲರೂ ಸ್ನಾನ ಎಲ್ಲ ಮುಗಿಸಿ ಪೂಜೆನ ಮಾಡ್ತಾಯಿದ್ದೆ. ದೇವ್ರ ಮನೆ ಸ್ವಲ್ಪ ಚಿಕ್ಕದು, ನನಗೆ ಸರಿಯಾಗಿ ಕುತ್ಕೊಳ್ಳೋಕ್ಕಾಗಲಿಲ್ಲ, ಅದಕ್ಕೆ ಸೈಡಲ್ಲಿ ಕುತ್ಕೊಂಡು ಪೂಜೆನ ಮಾಡ್ತಾಯಿದ್ದೆ. ಊರಲ್ಲಿ ಹಬ್ಬನೇ ಒಂಥರ ಬೇರೆ ಥರ ಅನಿಸುತ್ತೆ. ಸಿಟಿಯಲ್ಲಿ ಮಾಡೋದಕ್ಕೂ ಊರಲ್ಲಿ ಮಾಡೋಕ್ಕೂ ತುಂಬಾ ವ್ಯತ್ಯಾಸ ಇರುತ್ತೆ. ಸೊ ಫ್ರೆಂಡ್ಸ್, ನನಗಂತೂ ಹಬ್ಬಗಳಲ್ಲಿ ಊರಿಗೆ ಹೋಗೋದು ಅಂದರೆ ತುಂಬಾ ಇಷ್ಟ. ಅದಕ್ಕೆ ನಾನು ಸಂಕ್ರಾಂತಿ ಹಬ್ಬ, ಆಯುಧ ಪೂಜೆ ಹಬ್ಬ, ಹೊಸ ವರ್ಷ, ಜಾತ್ರೆಗಳಲ್ಲಿ ನಾನು ಅತ್ತೆ ಮನೆಗೆ ಹೋಗ್ತಾನೆ ಇರ್ತೀನಿ. ಏಕೆಂದರೆ ಅಲ್ಲಿ ಎಲ್ಲ ನೆಂಟರು ಬರ್ತಾರೆ. ಸೊ ಎಲ್ಲರೂ ಒಟ್ಟಿಗೆ ಅಡುಗೆ ಮಾಡಿಕೊಂಡು ಊಟ ಮಾಡಿ ಚೆನ್ನಾಗಿ ಮಾತಾಡಿಕೊಂಡು ಟೈಮೆಲ್ಲ ಸ್ಪೆಂಡ್ ಮಾಡ್ತೀವಿ. ಬಟ್ ಬೆಂಗಳೂರಲ್ಲಿ ಮನೆಯಲ್ಲಿ ನಾವಷ್ಟೇ ಹಬ್ಬ ಮಾಡಿಕೊಂಡು ಊಟ ಮಾಡ್ತೀವಿ. ಸೊ ಆ ಬಾಂಧವ್ಯ ಎಲ್ಲನೂ ನಾವು ಹಳ್ಳಿಗಳಲ್ಲಿ ನೋಡಬೇಕಾಗತ್ತೆ. ನಿಜವಾಗ್ಲೂ ಊರಿಗೆ ಹೋದರೆ ಸಾಕು, ಎಷ್ಟು ಪ್ರೀತಿಯಿಂದ ಮಾತಾಡಿಸ್ತಾರೆ ಎಲ್ಲರೂ. ಯಾವಾಗ ಬಂದ್ರಿ ಅಂತೆಲ್ಲ ಎಷ್ಟು ಚೆನ್ನಾಗಿ ಮಾತಾಡಿಸ್ತಾರೆ. ಬನ್ನಿ ಮನೆಗೆ ಅಂತಲೂ ಸತ ತುಂಬ ಪ್ರೀತಿಯಿಂದ ಕರೀತಾರೆ. ನಿಜವಾಗ್ಲೂ ನನಗೆ ತುಂಬ ಖುಷಿಯಾಗುತ್ತೆ ಊರಿಗೆ ಹೋದರೆ.
ಅತ್ತೆ ಮನೆ ಕಡೆ ಸಂಕ್ರಾಂತಿ ಹಬ್ಬ ಮತ್ತು ಗಣೇಶ ಹಬ್ಬದ ಟೈಮಲ್ಲಿ ನಾಗರಿಗೆ ತನಿ ಎರಿತಾರೆ. ತೋಟದಲ್ಲಿ ಹುತ್ತ ಎಲ್ಲ ಬೆಳೆದಿರುತ್ತೆ, ಅಲ್ಲೇ ಹೋಗಿ ನಾಗರಿಗೆ ತನಿ ಎರಿತಾರೆ. ಈ ನಾಗರಿಗೆ ಪೂಜೆ ಮಾಡ್ಬೇಕಾದ್ರೆ ತುಂಬ ನಿಷ್ಠೆಯಿಂದ ಮತ್ತು ಮಡಿಯಿಂದ ಅಡುಗೆಗಳನ್ನೆಲ್ಲ ಮಾಡಬೇಕಾಗತ್ತೆ. ಯಾಕೆ ಅಂದರೆ ನಾಗರಂದರೆ ತುಂಬಾ ಭಯ. ಸೊ ನಮ್ಮತ್ತೆ ಚಿಗಣಿ ತಂಬಿಟ್ಟು ಎಲ್ಲ ಮಾಡಿದರು. ಸಂಕ್ರಾಂತಿ ಹಬ್ಬದಲ್ಲಿ ನಾಗರಿಗೆ ತೆನಿ ಎರಿಬೇಕಂದ್ರೆ ತರಕಾರಿ ಸಾಂಬಾರು, ಕಿಚಡಿ, ಮೊಸರನ್ನ, ಕೋಸಂಬರಿ ಅದನ್ನೆಲ್ಲ ಮಾಡ್ತಾರೆ.
ಬಳೆದೆಲ್ಲ ಹಿಡ್ಕೊಂಡೋಗು. ಇಡ್ಲಿ ತಗೊಂಡು ಬಾಟ್ಲಿ ನೀರು ಹಾಕ್ಕೋಬೇಕಾಯ್ತು, ಒಂದು ಬಾಟ್ಲಿ ಕುಡಿಯೋದು.
Very good,
ತಗೊಂಡು ಹೋಗ್ತಿದ್ದಾಳೆ.
very good,
ಸಿರಿ ನೀನೇ ಕಣೆ ಎಲ್ಲ ಮಗ.
very good.
ಕೇಕು ಇದೆಲ್ಲ ಎಲ್ಲಿಟ್ಟಿದ್ದಾನೆ? ಇಲ್ಲೇ ಇಟ್ಟಿದ್ದಾನೆ.
ಹಾಂ, ವೆರಿ ಗುಡ್. ಸೊ ನಮ್ಮತ್ತೆ ತಲೆ ಮೇಲೆ ಇಟ್ಕೊಂಡು ಬರ್ತಾ ಇದ್ದಾರೆ ಊಟದ್ದು. ನಾನು ಬ್ಯಾಸ್ಕೆಟ್ ಇಟ್ಕೊಂಡು ಹೋಗ್ತಾ ಇದ್ದೀನಿ ಪೂಜೆ ಸಾಮಾನೆಲ್ಲ. ಚಿನ್ನಿ, ರೋಡು ನೋಡ್ಕೊಂಡು ಹೋಗು.
ಬೈಕು.
ಮೊಮ್ಮಕ್ಳು ಹಿಂಸೆ ಅಜ್ಜಿಗೆ, ತಲೆ ಮೇಲೆ ಇಟ್ಕೋಬೇಕು, ಕೈಯಲ್ಲೆಲ್ಲ ಇಟ್ಕೋಬಾರ್ದು ಅಂತ.
ಇಲ್ಲಿ ಈ ಕಡೆ ನೋಡಲ್ಲಿ ತಾತ ಮಾತಾಡಿಸ್ತೈತಿ. ಹ್ಞೂ, ನಡೀತಾರಂತ ಅವ್ರು. ಅಜ್ಜಿ ಹಂಗೆ ಅಜ್ಜಿ ತಲೆ ಮೇಲೆ ಕೊತ್ ಅದಕ್ಕೆ ಹಾಕ್ಸಿದೀವಿ ಚಪ್ಪಲಿ, ಅಲ್ಲಿ ತೊಳೆದ್ರೆ ಆಗುತ್ತೆ ಅಂತ.
ಏ ಚಿನ್ನು, ಈ ಕಡೆ ಬಾ.
ಹ್ಞೂ, ಹಾಕ್ಸಿದೀವಿ. ಹೋದ ಮತ್ತೆ ಅಂದ್ರ ಅಲ್ಲೇ ಮುಂದೆ ಹೋಗ್ತಿದ್ದಾಳೆ.
ಹೋಗು ಚಿನ್ನಿ, ಹೋಗೋದಾದ್ರೆ ನಿಧಾನ ನೋಡ್ಕೊಂಡೋಗ್ರಿ, ನೋಡ್ಕೊಂಡೋಗೆ.
ಬುದ್ಧಿವಂತೆ ಕಣ ಐಕೆ.
ಸಿರಿ.
ಇವರೇ ಒಂದೇ ದಿನ ಸತ್ತೋಗಿರೋದು.
ಓ,
ಅವರು ಸತ್ತದ್ ಕೇಳಿ ಇವ್ರು ಸತ್ತೋದ್ರು. ಅದು ಹೆಂಗೆ ಸತ್ತ ನೋಡೋರು ಅಲ್ವಾ?
ಅದೇ ಅಲ್ವಾ, ಆಶ್ಚರ್ಯ.
ಯಾವುದು ಆಕ್ಸಿಡೆಂಟು ನನ್ನ ಹೋಗ್ಲಿ, ಅದು ಅಲ್ಲ, ಕೇಳಿದ್ ಕೇಳಿ ಹಂಗೆ ಪ್ರಾಣ ಹೋತಂತೆ.
ಆಶ್ಚರ್ಯ. ಓ ಓ
ಅಜ್ಜಿ ಸತ್ತದ್ ಕೇಳಿದ್ರಂತೆ.
ಓ, ಫಸ್ಟ್ ಅಜ್ಜಿನಾ?
ಹ್ಞೂ, ಅಜ್ಜಿ.
ಅದಾದ್ಮೇಲೆ ಓ
ಅದಾದ್ಮೇಲೆ ಇವರು ಹಾಂ ಹೋಗ್ತಾ ಕುಪ್ಪಸ ಅಂತ.
ಓ. ಸೊ ಮಕ್ಕಳು ನಮ್ಮ ಜೊತೆ ತೋಟದ ತನಕ ನಡ್ಕೊಂಡೇ ಬಂದರು. ಅವ್ರ ಪಪ್ಪ ಬನ್ನಿ ಗಾಡೀಲಿ ಹೋಗೋಣ ಅಂದ್ರೆ ಇಲ್ಲ, ನಾವು ನಡ್ಕೊಂಡೇ ಬರ್ತೀವಿ ಅಂತ ಹೇಳಿದರು. ಸೊ ಇಲ್ಲೇ ತನಿನ ಎರಿಯೋದು ನಾವು ನಾಗಪ್ಪಂಗೆ.
ಮಗ ಇಲ್ಲಿಗೆ ಬಾ, ಇಲ್ಲಿಗೆ ಬರ್ರಿ, ನೀವೇ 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 ಬರ್ರಿ,
ಇಲ್ಲೇ ಬಾ. ಏ ಇವರು ದೊಡ್ಡಪ್ಪನೇ ಕಣೋ, ಸಿರಿ ನಿಧಿ ಅವನೊಬ್ಬ ದೊಡ್ಡಪ್ಪ ಅನ್ಸುತ್ತೆ. ಅತಿಂತ ಹೋಗ್ತಾರೆ.
ನೀವೇ ಬರ್ರಿ.
ಸೊ ನಮ್ಮ ಮಾವನ ಅಣ್ಣ ಅತ್ತಿಗೆ ಬಂದಿತ್ತಿಲ್ಲ, ಅವ್ರಿಗೆ ಏಜ್ ಆಗಿರೋದ್ರಿಂದ ಮನೆಯಲ್ಲೇ ಇದ್ದರು. ಅವ್ರ ಮಗ ಸೊಸೆ ಮೊಮ್ಮಗ ಬಂದಿದ್ದರು. ಸೊ ಎಲ್ಲರೂ ಒಟ್ಟಿಗೆ ಸೇರಿಕೊಂಡು ಪೂಜೆನ ಮಾಡ್ತಾಯಿದ್ವಿ. ಸೊ ನಮ್ಮ ಅತ್ತೆ ಮತ್ತು ಅವ್ರ ಮಗ ತಂದಿರೋ ಅಡುಗೆನೆಲ್ಲ ಬಾಳೆದೆಲೆ ಮೇಲೆ ಇಟ್ಟು ದೇವರಿಗೆ ನೈವೇದ್ಯನ ಮಾಡ್ತಾಯಿದ್ರು.
ಅವನು ನಂಗೆ
ಆಯ್. ಎಲ್ಲಿ ತಾತ ಕಾಣಿಸಲ್ಲ?
ತಾತ
ಏನಪ್ಪ ಮಗ
ಸೂಪರ್
ಬಾ ಇಲ್ಲಿ ಕೂತ್ ಕೂತ್ಕ.
ಹಾಕೋದು ಅಲ್ಲಿ ಮಾಮಿಗೆ.
ಅಲ್ಲೇ ಎಸಿ ಬಿಡ,
ಹ್ಞೂ ಹಿಡ್ಕ ಹೋಗ್ಬೇಕು.
ಇಲ್ಲೇ ಕೊಡ್ರಿ.
ತಗೋ.
ಊದ್ಬತ್ತಿ ಕೊಡು ಸಾಕು.
ಅಯ್ಯೋ ಇವೆಲ್ಲ ಸಿಗ್ಸ ಪ್ರಸನ್ನ ಒಂದು ನಾಲ್ಕು
ಬಿ.
ನೀನು ಪೂಜೆ ಮಾಡ್ಲಿ.
ತಗೋ, ಹಿಡ್ಕ ಬೆಳಗು ಹಿಡ್ಕ.
ಬೆಳಗಮ್ಮ.
ಮಾಡಪ್ಪ. ಹ್ಞೂ ನೀನು ತಗೋ.
ಹಾಲು ಬಿಡಿಸು ಫಸ್ಟ್, ಹಾಲು.
ಮಕ್ಕ.
ತಡಿ ತಡಿ ಅಲ್ಲಿ ಓ ಕೂತ್ಕೊಂಡಂಗೆ ಹಾಕಿಲ್ಲ ಇದು ಸಿರಿ. ಹ್ಞೂ
ಓಕೆ, ಹಾಲಾಕಪ್ಪ ಮಾಮಿಗೆ ಹಾಲಾಕು.
ತಗೊಳ್ರಿ ಹಾಲು. ಬಾ ಬಾ ಇಲ್ಲಿ ಮುಂದೆ ಬಾ.
ಒಬ್ರೊಬ್ರ ಕೈಲಿ ಹಾಕ್ಸ್ರಿ.
ತಡಿ ಮುಂದೆ ಇನ್ನೊಂಚೂರು ಮುಂದಕ್ಕೆ ನೋಡಿ ಹಿಡ್ಕ.
ಹ್ಞೂ ಹ್ಞೂ
ಮಾಮಿ ಒಳ್ಳೇದು ಮಾಡು ಅಂತ ಕೇಳ್ಕೊಳಪ್ಪ.
ಹ್ಞೂ ಕೈ ಮುಗಿ, ಕೈ ಮುಗಿ ಮಗ.
ಹಾಂ, ಆಯ್ತು ನಿಧಿದು.
ಬಸ್ಸಿ
ಹ್ಞೂ ಕೈ ಮುಗಿ.
ನಾಗರ ಎಡೆ ಹೊತ್ಕೊಂಬಂದು ಮಾಡ್ತೀವಿ ಕಣವ ನಾವು.
ಅಡ್ಬಳು ಅಡ್ಬಳು ಅಡ್ಬಳು.
ಅಜ್ಜಿ ಜೊತೆಯಾ
ಏ ಹೊಸ ಬಟ್ಟೆ ಆದ್ರೆ ಏನು ಹೋಗಲ್ಲ.
ಅಲ್ಲೇ ಅಲ್ಲೇ ನಿಲ್ಸ್ಕೊಂಡು ಹಾಕಿ.
ಹ್ಞೂ ಸಾಕು.
ಎಲ್ಲಿ
ಹಾಂ, ಆಗಾಯ್ತು ನಮ್ಮ ಪಾಪುದು.
ನೀನು ಒಂದ್ಸರಿ
ಅಡ್ಬೀಳಮ್ಮ, ಹಿಂಗೆ ಹಿಂಗೆ ಅಡ್ಬೀಳಂಗೆ.
ಸರಿ ನಾಗರ ಬೆಣ್ಣೆ ಕೊಡು. ಹಾಂ ಬೀಳ್ರಿ,
ಹ್ಞೂ ನೋಡು, ಆ ಜಾಣ ಮರಿ.
ಹಾಂ,
ಬೀಳ್ತಾರೆ ಅವೆಲ್ಲ ಗೊತ್ತು. ಬೀಳ ನಿಧಿ.
ಹಾಂ ಕಿವಿಗಚ್ಚು, ಹಾಂ
ಹಾ
ಕಿವಿಗಚ್ಚಮ್ಮ.
ಕಿವಿಗೆ ಹಚ್ರಿ.
ಹ್ಞೂ ಪ್ರಸಾದ್ ಮಾಮಿ ಕಣ ಮಾಮ ಇಲ್ಲಿ ಬಾ.
ಏ ಮಾಮಿ, ವಾದ ಕೊಡ್ತೀನಿ ನಾನು.
ಆಯ್ತು, ಒಂಚೂರು ಈ ಕಡೆ ಒಂಚೂರು ಹಿಂಗ ನೀನು ಅದನ್ನ ತೋರಿಸ್ಬೇಕಂತೆ.
ಹಾಂ, ಹೋಗ್ಲಿ ಬಿಡ್ರಿ. ಹಣೆಗೆ ಹಾಕ್ರಿ ಅಷ್ಟು, ತಲೆಗೆ ಹಾಕ್ರಿ ಅಷ್ಟು.
ತಡೆ ತಡೆ
ಹಾಂ, ಆಗೋತವ ನಡಿ.
ಅವಳಿಗೇನೋ ಒಂಥರ.
ಏನೂ ಇಲ್ಲ.
ಹೂ ಕೊಡು, ಹೂ ಕೊಡು ನಂದ ಹೂವು.
ಏನೈತಿ?
ಹೂ ಪ್ರಸಾದ.
ಸೊ ನಮ್ಮ ಅತ್ತೆ ಮಾವ ಇಬ್ಬರು ಮಕ್ಳ ಕೈಯಲ್ಲಿ ಹಾಲನ್ನ ಹಾಕ್ಸಿದ್ರು ದೇವರಿಗೆ. ಅದಾದಮೇಲೆ ಇವಾಗ ನಾನು ಪೂಜೆನ ಮಾಡ್ತಾಯಿದ್ದೀನಿ. ಅದನ್ನೇ ನಮ್ಮ ಅತ್ತೆಗೆ ಹೇಳ್ತಾ ಇದ್ದೆ, ಬೆಂಗಳೂರಲ್ಲಿ ನಾಗರ ಪಂಚಮಿ ಆಗಿರ್ಬೋದು, ಇಲ್ಲ ಗಣೇಶ ಹಬ್ಬದ ಟೈಮಲ್ಲಿ ನಾಗರಿಗೆ ತನಿ ಎರಿಬೇಕಾದ್ರೆ ದೇವಸ್ಥಾನಗಳಲ್ಲಿ ಫುಲ್ ರಶ್ ಇರುತ್ತೆ. ನಾಗರಿಗೆ ತನಿ ಎರಿಬೇಕಂದ್ರೆ ಕೆಲವೊಂದು ದೇವಸ್ಥಾನದಲ್ಲಿ ಕ್ಯೂ ಸಿಸ್ಟಮ್ ಸತ್ತನೂ ಇರುತ್ತೆ. ಬೇಗ ಪೂಜೆ ಮಾಡಬೇಕಾಗತ್ತೆ, ಯಾಕೆಂದರೆ ಬೇರೆಯವರು ಕಾಯ್ತಾ ಇರ್ತಾರೆ ಅಂತ ಅಂದ್ಬಿಟ್ಟು. ಆದರೆ ಇಲ್ಲಿ ನೋಡ್ರಿ, ನಮ್ಮ ತೋಟದಲ್ಲಿ ನಾವು ಮಾಡಿದ್ರೆ ಎಷ್ಟು ಚೆನ್ನಾಗಿರುತ್ತೆ, ಆರಾಮಾಗಿ ಮಾಡ್ಬೋದು, ಎಷ್ಟೊತ್ತು ಬೇಕಾದರೂ ಮಾಡ್ಬೋದು, ನಾವು ಯಾರು ಕೇಳಲ್ಲ ನಮ್ಮನ್ನು. ಸೊ ಏನೋ ಒಂಥರ ಖುಷಿ ಇದು, ನಮ್ಮ ಹೊಲದಲ್ಲಿ ನಾವು ಪೂಜೆನ ಮಾಡ್ತಾ ಇರೋದು.
ಬೇಕಾ ನಿಂಗೆ?
ಮಾಡೋದು.
ಹೌದಾಯ್ತು, ಮಾಡಿದ್ಮೇಲೆ.
ಸಂಜೆ ಮಾಡಲ್ಲ ನೀನು? ಹ್ಞೂ, ಆಯ್ತು.
ಕರ್ಪೂರ ಹಚ್ಚಿರಿ ಅಲ್ಲಿ ಐತಿ ಈ ಕಡೆ ಶ್ರುತಿ.
ಪೂಜೆ ಮಾಡ್ರಿ, ಮುಗ್ದೋತು. ಏನ್ ಬೇಕು ನಿಮ್ಗೆ?
ನನಗೊಂದ್ಸರಿ ಹಚ್ಚಿರಿ ಸ್ವಲ್ಪ.
ಅಲ್ಲಿ ಗದ್ಗೆ ತಕೊಂಡ್ ಯಾವ್ದು ಇಟ್ಕೊಂಡ್ರು?
ಇದಲ್ವಾ ತಮ್ಗೆ ಅಲ್ಲ ಯಾವುದು ಹಾಲು?
ಎರಡು ಇದು ಎರಡು ಹಾಲೆ.
ಅದೇ ಎರಡು ಯಾವ್ದಾರ ಒಟ್ಟಿಗೆ ಒಯ್ಕೊಂತಿದ್ದ ಹೋಗಿ ಎಲ್ಲರೂ ಎಲ್ಲ ತಂದು ಒಂದೊಂದು ಲೋಟ ಎಲ್ಲ ಒಂದು ದೊಡ್ಡ ತಗೊಂಡು ಹೋಗಿ.
ಇಟ್ಲೆ ಬರ್ ಮಗ, ಮುಳ್ಳಿದಾವೆ.
ಸೊ ಈ ಊರಲ್ಲಿ ಎಲ್ಲರ ಮನೇಲೂ ಸಂಕ್ರಾಂತಿ ಹಬ್ಬದಲ್ಲಿ ನಾಗರಿಗೆ ತನಿ ಎರಿತಾರೆ ಅವರವರ ತೋಟದಲ್ಲಿ. ಸೊ ನಾವು ಇಲ್ಲಿ ಒಟ್ಟಿಗೆ ಪೂಜೆ ಮಾಡ್ತಾಯಿದ್ದೀವಿ ನಮ್ಮ ತೋಟದಲ್ಲಿ. ಪಕ್ಕದ ತೋಟದಲ್ಲಿ ಇನ್ನೊಂದು ಫ್ಯಾಮಿಲಿಯವರು ಒಟ್ಟಿಗೆ ಸೇರಿಕೊಂಡು ಅವರು ಸತ ಎಲ್ಲ ಪೂಜೆನ ಮಾಡ್ತಾಯಿದ್ರು. ಸೊ ನೋಡೋಕ್ಕೆ ತುಂಬ ಚೆನ್ನಾಗಿತ್ತು. ಸೊ ಎಲ್ಲರೂ ಅಡುಗೆ ಎಲ್ಲ ಮಾಡಿರೋದನ್ನೆಲ್ಲ ತೊಗೊಂಡು ಬಂದು ಬುಟ್ಟಿಯಲ್ಲಿ ಕುತ್ಕೊಂಡು ಊಟ ಮಾಡೋದು ಅದೊಂಥರ ನೋಡೋಕ್ಕೆ ಏನೋ ಒಂಥರ ಖುಷಿ, ಮತ್ತು ಚೆನ್ನಾಗೂ ಇರುತ್ತೆ. ಸೊ ನನ್ನ ಮಕ್ಕಳಂತೂ ತುಂಬ ಇಷ್ಟಪಟ್ಟು ಕುತ್ಕೊಂಡು ಊಟ ಮಾಡಬೇಕು ಅಂತ ಚಾಪೆ ಎಲ್ಲ ತಗೊಂಡು ಹೋಗಿದ್ವಿ.
ಈ ಕಡೆ ಬರ್ ಮುಳ್ಳು.
ಅವಳು ಹಂಗೆಲ್ಲ ಮಣ ಮಣ ಅಂತಾಳೆ.
ಇಲ್ಲಿ ನೋಡಿ, ಮುಳ್ಳು ಕಣೋ ಇವು.
ನಿನ್ನಂಗೆ ಮಣ್ಕೊಡ್ತಾಳೆ, ಕುತ್ಕೊಳಲ್ಲ.
ಇವೆಲ್ಲ ಮುಳ್ಳು ನೋಡು, ಕಾಲು ಬಗ್ಯಂಗ.
ಅದೇನೋ ನಿಜ.
ಅಲ್ಲಿಗೆ ಹೋಗ್ಬೇಕು ಅಂತ ಹೊರಟದ್ಲು, ಇಟ್ಕೊಂಡ್ಬಂದಿನಿ.
ಅದ್ರೊಳಗೆ ಹೋಗ್ತಿದ್ಲಂತ.
ಹಿಂಗೆ ಹೋಗ್ತಿದ್ದ.
ನೋಡಿ ಹಿಂಗೆ ನೋಡಿ, ಮುಳ್ಳುದಾವೆ ಕಡ್ಡಿ.
ಅವಳು ಒಂಚೂರು ಆದ್ರೆ ಗಾಯನೆಲ್ಲ.
ಏನಿದ್ರು ತಿನ್ನ, ನಾನು ಪೂಜೆ ಮಾಡಿದ್ರೆ
ಬಟ್ಲಲ್ಲಿ ಇಟ್ಟು ಕೊಡೋಣ ಹಂಗಾರೆ. ತಿಂತೀಯ ನಾಗರೇ?
ಆತ ಆತ.
ಇಲ್ಲ, ನಾ ಹಾಕೊಂಡ್ ತಡೆ ನಿಂಗೇನು.
ಕೊಡ್ರಿ.
ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡು ಒಳ್ಳೆ.
ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡು, ಒಳ್ಳೇದಾಗುತ್ತೆ. ತಗೊಳ್ಳೆ. ಎಳ್ಳು ಬೆಲ್ಲ ತಿಂದು ತಿನ್ಬೇಕು ಒಂಚೂರು, ತಗೋ ಒಂಚೂರು. ನಾನು ಬಾಯಿಗೆ ಹಾಕ್ತೀನಿ ಅಲ್ಲಿ.
ಅಲ್ಲ ಇಲ್ಲಿ ಮಗ ನೋಡಿ ಎಷ್ಟು ಚೆನ್ನಾಗೈತೆ ಮಗ.
ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡು.
ಸಂಜೆ ಕೊಳಲೆ.
ಇಸ್ಕೋ ಅಂಕಲ್,
ದೊಡ್ಡಪ್ಪ ಅದು ಹಂಗೆ ಇದು ತಗೋ.
ಇಸ್ಕೋ, ಇಸ್ಕೋಬೇಕು.
ಎಳ್ಳು ಬೆಲ್ಲ ತಿಂದು ಫಸ್ಟ್ ಇದೆ ನಾನು ಹಾಕ್ತೀನಿ, ಬಾಯಿಗೆ ಹಾಕ್ತೀನಿ ಅಲ್ಲಿ ಬೆಲ್ಲ.
ನೋಡಿ ಸರಿ ಇಸ್ಕೊಂಡು ಇಸ್ಕೋ ದೊಡ್ಡಪಂತ ಒಂಚೂರು ಬೆಲ್ಲ, ಬೆಲ್ಲ ಕೊಡ,
ನೋಡಿ ಎಷ್ಟು ಚೆನ್ನಾಗೈತೆ ಮಗ.
ಇಷ್ಟ ದೊಡ್ಡಪ್ಪ ಕೊಡ್ರಿ,
ಬೆಲ್ಲ ಬೆಲ್ಲ.
ಬೆಲ್ಲ ಕೊಡ, ಬೆಲ್ಲ ಕೊಡ.
ಬೆಲ್ಲ ಕೊಡು ಒಂಚೂರು. ತಗೊಳ್ಳಿ ಅರ್ಪಿತ.
ಅವ್ರಿಗೆ ಕೊಟ್ರಿ.
ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡು. ತಗೊಳಪ್ಪ, ಎಳ್ಳು ಬೆಲ್ಲ ತಿಂದು ಚೆನ್ನಾಗಿ ಓದು, ಒಳ್ಳೆ
ಡಾಕ್ಟ್ರ್ ಆಗು.
ಒಳ್ಳೊಳ್ಳೆ ಕೆಲ್ಸಕ್ಕೆ ಹೋಗು. ಡಾಕ್ಟ್ರ್ ಅನ್ನೋದೇನು ಯಾವ ಅರುವುದರಿಗೆ ಬೇಕಾದ್ರೆ.
ಅದೊಂಚೂರು ತಿನ್ನು,
ತಾ ಮಗ ನೋಡಿ, ಚೆನ್ನಾಗಿ ಚೆನ್ನಾಗಿತ್ತು ಚೆನ್ನಾಗಿತ್ತು.
ಅದೊಂಚೂರು ತಿನ್ನು ಕ್ಯಾರೆಟ್. ತಡಿ ತಡಿ ಅಲ್ಲ ಅಜ್ಜಿ. ಅಯ್ಯೋ ನೀನು
ಬಿಡು
ಅಕ್ಕನ ಸುತ್ತು
ವಾ ದೇವ್ರೇ,
ಬಿಡು, ಏನಾಲ್ ಬಿಡು. ಅಲ್ಲಿ
ಓತಾ ಏನು ಮಾಡ್ಕೊಂಡಿದ್ಲು?
ಹೊಸ ಡ್ರೆಸ್ಸು ಕಣೋ.
ತಗ ಟವಲ್.
ಏನು ಮಾಡಿದ್ಲು
ಮೂಗೆಲ್ಲ ಒರ್ಸಿದ್ಲು
ಡ್ರೆಸ್ಸಾಗ?
ಹ್ಞೂ, ವರ್ಷ ಬಿಡು, ಇರೋದೇ ಅದಕ್ಕೆ ಇನ್ನೇನು ನಾವು ವರ್ಷಕೊಂತಿದ್ದು ವರ್ಷ.
ಬಾಯಿ ತೊಳಿತೀನಿ, ಬಾರಿ ಇಲ್ಲಿ ತೊಳಿತೀನಿ, ಬಾರಿ ಇಲ್ಲಿ ಇಲ್ಲ ದಡ ತೊಳಿ.
ಅಜ್ಜಿ ತೋಳು.
ಆತ ನೀನು ಊಟ ಮಾಡ್ತೀಯಾ?
ಅವಳಿಗೆ ಚಿಪ್ಸ್ ಬೇಕಂತೆ.
ಇಲ್ಲ ಮೊಸರನ್ನ ಊಟ ಮಾಡಿದ್ಲು ಅವಳು.
ಹ್ಞೂ ಸರಿ, ಕೈ ತೊಳಿತೀನಿ, ನಿಂತ್ಕೊ ಇಲ್ಲೇ ಅಲ್ಲೇ.
ಎದ್ಬೇಡ, ಕೈಯ ಹಿಡಿತಾರೆ ನಿಮ್ಮ ಮಗ.
ಅವರೆಲ್ಲ ತೊಳ್ಕೊಳ್ಳೋದು ಹಿಂಗೆ
ಕುತ್ಕೊಳ್ಳ ನೀನು, ತಾಂಡ ಹಾಕಿ ಅಲ್ಲಿಗೆ.
ಹಂಗಾಯ್ತು ಅಂತ.
ಇಲ್ಲೇ ಬನ್ರಿ.
ದಾರ ಕಡೆಗೆ.
ಮ್ಯಾಂಗೋ ಚಿನ್ನಿ,
ಸ್ವೀಟ್ ಸ್ವೀಟ್ ಆಗಿರುತ್ತಲ್ಲ.
ಮ್ಯಾಂಗೋ
ಹಾಂ
ನೋಡ ಅದ ಹೆಂಗ್ ಬಿಟ್ಟಿದೆ ಗಿಡ,
ಅಮ್ಮ.
ಗಿಡ ಮೈ ಮಾರಿ ಹೆಂಗ್ ಬಿಟ್ಟಿದ್ ನೋಡು ಹೂವು ಅದು.
ಹ್ಞೂ
ಏನಾಗಲ್ ಬಿಡು, ಮುಗೀತು.
ಈ ಕಡೆ ಈ ಕಡೆ ಬಾ.
ಈಗ ನೋಡಿ
ಅದು ಅಂದ್ರೆ ಮಣ್ಣಾತು.
ಯಾರ್ದು ಆಟೋ ಹೋಗ್ತೈತಲ್ಲ ಅಲ್ಲೇ.
ಸೊ ಎಲ್ಲರಿಗೂ ವರ್ಷದ ಮೊದಲನೇ ಹಬ್ಬ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸೊ ಪೂಜೆ ಎಲ್ಲ ಮುಗಿಸಿ ಈಗ ಬಂದ್ವಿ. ಈಗ ಸ್ವಲ್ಪ ಸ್ವಲ್ಪ ಊಟ ಮಾಡಬೇಕು. ನನ್ನ ಮಕ್ಕಳಿಗೆ ಲಂಗ ಬ್ಲೌಸ್ ಹಾಕಿ ಅದು ಅವರಿಗೆ ಫುಲ್ ಶೆಕೆ ಶೆಕೆ ಆಗಿ ಬಿಚ್ಚಿಬಿಟ್ಟಿದ್ದಾರೆ. ಬಿಚ್ಚಿ ಇವಾಗ ಬೇರೆ ಫ್ರಾಕ್ ಹಾಕ್ಕೊಂಡಿದ್ದಾರೆ. ಸೊ ಊರಿಗೆ ಹೋದರೆ ಸಾಕು, ನಾವು ಯಾವಾಗಲೂ ತೋಟಕ್ಕೆ ಒಂದು ಸ್ವಲ್ಪ ಹೊತ್ತು ಹೋಗ್ತೀವಿ. ಇಲ್ಲ ಬೆಳಗ್ಗೆ ಹೋಗಬೇಕು ಒಂದು 7 ಗಂಟೆ 8 ಗಂಟೆಯಲ್ಲಿ, ಇಲ್ಲಾಂದರೆ ಸಾಯಂಕಾಲದೊತ್ತು ಹೋಗ್ತೀವಿ.
ಅಕ್ಕು ಎಲ್ಲಿ ಬಿಡುತ್ತೆ? ಅಮ್ಮ ಬಾಮ.
ಬಂದೆ ನಡಿ, ಬಾಯ್ ಮಾಡ್ಬಾ ಡಾಗಿ. ಆಯ್ತಾ? ಏಯ್ ಸರಿ ಆಂಟಿ, ಬರ್ತೀವಿ. ಹಾಯ್.
ನಾಯಿ ಬರಲ್ಲ,
ಬರಲ್ಲ? ಹಾಂ, ಸೂಪರ್ ಸೂಪರ್.
ಪೋಸ್ ಕೊಡ್ತಾರೆ ಮತ್ತೆ.
ಏನು?
shruthi shruthi ಹಾಕೊಂಡು ನಂಬರ್ ಇಸ್ಕೊಳ್ಳ್ರೆ ಆಗರಂತೆ ಫೋಟೋ ಪೂರ್ವಿವ ತಿಂಗಳ ತಿಂಗಳ ತೆಗಿತಾರಲ್ಲ ಫೋಟೋ ಶೂಟ್ ಮಾಡ್ತಾರಲ್ಲ.
ಓ, ಫೋಟೋ ಶೂಟ್ ನಾನು ಮಾಡಿದ್ದೆ ಇವ್ರಿಗೆ.
ನನ್ನ ಫೋನಲ್ಲಿ.
ಚಿನ್ನಿ ಇಲ್ಲಿ
ಪೂರ್ವ, ಹಾಯ್, ಸ್ಮೈಲ್ ಮಾಡಮ್ಮ.
ಶ್ರುತಿಯಪ್ಪನ.
ನಿನ್ನೆ ಡಾಕ್ಟರ್
ಕಳ್ಸಿವಂತೆ.
ಓಕೆ.
ಸಂಕ್ರಾಂತಿ ಹಬ್ಬ ಅಂದರೆ ಎಳ್ಳು ಬೀರೋ ಹಬ್ಬ. ಮಕ್ಳ ಹತ್ರ ಅಕ್ಕಪಕ್ಕದ ಮನೆಯವರೆಲ್ಲರಿಗೂ ಎಳ್ಳೆಲ್ಲ ಬೀರಿಸಿ ನಾವು ಸಾಯಂಕಾಲ ಬ್ಯಾಂಗ್ಳೂರಿಗೆ ಹೊರಟ್ವಿ. ನಮ್ಮ ಅತ್ತೆ ಕೂಡ ನಮ್ಮ ಜೊತೆ ಬಂದಿದ್ದರು. ಮಕ್ಕಳಿಗೆ ಬೇಜಾರು ಊರನ್ನ ಬಿಟ್ಟು ಬರೋಕ್ಕೆ, ಬಟ್ ಸ್ಕೂಲು ಆಫೀಸ್ ಇರೋದ್ರಿಂದ ನಾವು ಹೊರಟ್ವಿ. ಸೊ ಕಾರ್ ಹತ್ತಿದ ತಕ್ಷಣ ಮಲ್ಕೊಂಡೇ ಬಿಟ್ರು ಅವರು.